ನಗರದಲ್ಲಿ ಈಗಾಗಲೇ ಹೊಂಡಗುಂಡಿಗಳಿಂದ ಕೂಡಿದ ರಸ್ತೆಯನ್ನ ತಕ್ಷಣ ದುರಸ್ತಿ ಹಾಗೂ ಡಾಮರೀಕರಣ ಮಾಡಲು ಟೆಂಡರ್ದಾರರಿಗೆ ಸೂಚನೆ ನೀಡಲಾಗಿದೆ ಎಂದು ನಗರಸಭೆ ಉಪಾಧ್ಯಕ್ಷ ಬಾಲಚಂದ್ರ ಕೆಮ್ಮಿಂಜೆ ತಿಳಿಸಿದ್ದಾರೆ. ಈ ಕುರಿತು ನಗರಸಭೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಜನತೆಯ ಬಹುನಿರೀಕ್ಷೆಯಂತೆ ಸಂಪೂರ್ಣ ಡಾಮರೀಕರಣ, ಪ್ಯಾಚ್ ವರ್ಕ್ಗಳನ್ನು ಮಾಡುವಂತಹ ನಿಟ್ಟಿನಲ್ಲಿ ಟೆಂಡರ್ ಕರೆಯಲು ಅಕಾಲಿಕ ಮಳೆ ಹಾಗೂ ಚುನಾವಣೆ ಸಂದರ್ಭದಲ್ಲಿ ಆಗಿಲ್ಲ. ಇದೀಗ ಸುಮಾರು 7.83 ಲಕ್ಷ ರೂಪಾಯಿ ವೆಚ್ಚದಲ್ಲಿ ದುರಸ್ತಿ ಕಾರ್ಯ ಮಾಡಲು ಟೆಂಡರ್ ನೀಡಲಾಗಿದೆ. ಅದರಂತೆ ತಕ್ಷಣ ಕಾಮಗಾರಿ ಮುಗಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಈಗಾಗಲೇ ನಗರೋತ್ಥಾನ ಯೋಜನೆಯಡಿ ಪರ್ಲಡ್ಕದಿಂದ ಮುಖ್ಯ ರಸ್ತೆಯನ್ನ ಸಂಧಿಸುವ ಜಾಗದಲ್ಲಿ ಕಾಮಗಾರಿ ಆಗಿತ್ತು. ಮರುದಿನವೇ ಮಳೆ ಬಂದಿದ್ದರಿಂದ ಹದಗೆಟ್ಟಿದೆ. ತಾಂತ್ರಿಕ ಸಮಸ್ಯೆಯೂ ಉಂಟಾಗಿದೆ. ಇದೀಗ ಟೆಂಡರ್ದಾರರು ಕಾಮಗಾರಿಯನ್ನ ತಕ್ಷಣದಿಂದ ಮಾಡುವುದಾಗಿ ಒಪ್ಪಿದ್ದಾರೆ. ನಗರೋತ್ಪನ್ನ ಯೋಜನೆಯಡಿ ಪೆರ್ಲಡ್ಕ ಮುಖ್ಯ ರಸ್ತೆ ಕಾಮಗಾರಿ ಆಗಿತ್ತು. ಮರುದಿನವೇ ಮಳೆಯಿಂದ ಸಂಪೂರ್ಣ ಹದಗೆಟ್ಟಿದ್ದು ಟೆಕ್ನಿಕಲ್ ಸಮಸ್ಯೆ ಆಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಲೀಲಾವತಿ ಉಪಸ್ಥಿತರಿದ್ದರು.
ಲೀಸ್ಟ್ ಮೊತ್ತದಲ್ಲಿ ಅವರು ಲೀಸ್ಟ್ ಆಗಿರುವಂತವರು ನಮ್ಮ ಶಾಲಿಕ್ ಅಂತ ಹೇಳಿ ಅವರ ಗುತ್ತಿಗೆದಾರರು. ಅವರಿಗೆ ಇವತ್ತಿನ ದಿವಸ ಅಧ್ಯಕ್ಷರು ಮತ್ತು ಆಯುಕ್ತರ ಉಪಸ್ಥಿತಿಯಲ್ಲಿ ಅವರನ್ನ ಕರೆದು ಕೂಡಲೇ ತಕ್ಷಣ ರಿಪೇರಿ ಕಾಮಗಾರಿಯನ್ನ ಮಾಡುವಂತೆ ಅವರಿಗೆ ಇವತ್ತು ಅವರನ್ನ ಕೇಳಿಕೊಂಡಿದ್ದೇವೆ. ಹಾಗೆ ಅವರು ಮಾಡ್ತಾರೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಅವರು ಕೆಲಸ ಪ್ರಾರಂಭ ಮಾಡ್ತಾರೆ ಅಂತ ಒಪ್ಪಿಕೊಂಡಿದ್ದಾರೆ. ಹಾಗೆ ಅದಲ್ಲದೆ ನಗರೋತ್ಥಾನದ ಅನುದಾನದ ಅಡಿಯಲ್ಲಿ ಪರ್ಲಡ್ಕದಿಂದ ಮುಖ್ಯ ರಸ್ತೆಗೆ ತಲುಪುವಂತಹ ಹಿಂದೆ ಅದು ಕಾಮಗಾರಿ ನಡೆದಿತ್ತು. ಅದು ಹಾಕಿದ ನಂತರದ ಮರುದಿನವೇ ಮಳೆ ಧಾರಾಕಾರ ಸುರಿದ ಕಾರಣ ಸಂಪೂರ್ಣ ಹದಗೆಟ್ಟಿತ್ತು. ಕಾರಣ ಏನಂತ ಹೇಳಿದ್ರೆ, ನಾವು ಸಹ ಸ್ವಲ್ಪ ತಡ ಯಾಕೆ ಆಯ್ತು ಅಂತ ಹೇಳಿದ್ರೆ, ಟೆಕ್ನಿಕಲ್ ಪ್ರಾಬ್ಲಮ್ ನಾರ್ಮಲ್ ಆಗಿ ಏನಿರುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೇ ಆ ಬಿಟುಮಿನ್ ಅನ್ನು ಹಾಕಿದಾಗ, ಬಿಟುಮಿನ್ ರಸ್ತೆ ಪ್ರಾರಂಭ ಮಾಡಿದಾಗ, ತೇಪೆಯನ್ನು ಹಾಕಿದಾಗ ಆ ದಿನ ಅಲ್ಲ, ಮರು ದಿವಸ ಒಂದು 2 ದಿವಸ ಅದು ಬ್ಲೀಡಿಂಗ್ ಆಗ್ಲಿಕ್ಕೆ ಸಮಯಾವಕಾಶ ಬೇಕಾಗ್ತದೆ. ಆದ ಕಾರಣ ನಾವು ಆ ಮಳೆಯ ಒಂದು ಇದರಿಂದಾಗಿ ನಮ್ಗೆ ಆದಷ್ಟು ಬೇಗ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದೇ ಮುಖ್ಯ ಕಾರಣ ಅಂತ ಹೇಳಿದ್ರೆ, ಒಂದು ಅಕಾಲಿಕ ಮಳೆ ಇರ್ಬೋದು, ಎರಡನೇದಾಗಿ ಆ ಚುನಾವಣೆಯಿಂದಾಗಿ ಸ್ವಲ್ಪ ತಡ ಆಯಿತು. ಆದ್ರೆ ಇದು ಸೂಕ್ತ ಸಮಯ. ಆದ ಕಾರಣ ಇವತ್ತಿನ ದಿವಸ ಅದಕ್ಕೆ ಇಲ್ಲಿ ಇವರಿಗೆ ತಕ್ಷಣ ಕೂಡಲೇ ಅದನ್ನು ರಿಪೇರಿ ಮಾಡುವಂತಾಗಿ ನಾವಿಲ್ಲಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ.
ಎಷ್ಟು ವೆಚ್ಚ?
7 ಲಕ್ಷದ, ಅದರ ವೆಚ್ಚ 7,83,426 ರೂಪಾಯಿ. ಹಾಗೆ ತಕ್ಷಣ ಅವರನ್ನು ಕೆಲಸ ಪ್ರಾರಂಭ.